Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಗೌರಿ ಹಬ್ಬದ ವ್ಲಾಗ್ ಹಾಕ್ತಾ ಇದ್ದೀನಿ. ಹಬ್ಬದೆಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ಇಂಟ್ರೋ ತಗೊಳ್ಳೋದೆ ಮರ್ತೋಗಿತ್ತು. ಹಬ್ಬದ ದಿನ ಗೊತ್ತಲ್ಲ, ಪಾಪು ಇಟ್ಕೊಂಡು ತುಂಬಾ ಕಷ್ಟ ಆಗೋಯ್ತು. ಸೊ ಮರ್ತೇ ಹೋಗ್ಬಿಟ್ಟಿದ್ದೀನಿ. ಸೊ ಸರಿ, ಇವಾಗ ಇಂಟ್ರೋ ತೊಗೊಂಡು ಆಮೇಲೆ ಹಬ್ಬದ ಬಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಇಂಟ್ರೋ ತೊಗೊತಾ ಇದ್ದೀನಿ. ಆ್ಯಂಡ್ ಎಷ್ಟೊಂದು ಆಲ್ಮೋಸ್ಟ್ 5 ವರ್ಷ ಆದಮೇಲೆ ಮನೇಲಿ ಕರ್ಜಿಕಾಯಿ ಮಾಡಿದ್ದೆ. ನಾನು ಸುನಿ ಇಬ್ಬರೂ ಅಷ್ಟು ಸ್ವೀಟ್ ತಿನ್ನೋದಿಲ್ಲ. ಸೊ ಹಾಗಾಗಿ ಮಾಡಿದ್ರೆ ತಿನ್ನಲ್ಲ, ವೇಸ್ಟ್ ಆಗುತ್ತೆ ಅನ್ನೋ ರೀಸನ್ ಇತ್ತು. ಆಮೇಲೆ ನಮ್ಮ ಅಮ್ಮನ ಕೇಳಿದೆ, ನಮ್ಮ ಒಬ್ಬಿಟ್ಟು ಮಾಡ್ತೀನಿ ಅಂದರು. ಸೊ ಸರಿ, ನಾನು ಕರ್ಜಿಕಾಯಿ ಮಾಡಿದ್ರೆ ನಾವು ಒಂದು ಸ್ವಲ್ಪ ನಾವು ಅವರು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ, ವೀರು ಕೂಡ ಇದ್ದಾನೆ, ಮಾಡಬೇಕು ಅಂತ ನಂಗೆ ಆಸೆ ಇತ್ತು. ಸರಿ ಅಂದ್ಬಿಟ್ಟು ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ನೋಡಿ, ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡಬೇಡಿ, ಚೆನ್ನಾಗಿದೆ. ನಾನೆಲ್ಲ ಹೈಲೈಟ್ಸ್ ಇವತ್ತಿನ ವೀಡಿಯೋಲಿ ಹಾಕ್ತೀನಿ. ನಿಮಗೆ ಗೊತ್ತಿರ್ಬೋದು, ಹಬ್ಬದ ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ವರಮಹಾಲಕ್ಷ್ಮಿ ಆಯಿತು, ಗಣೇಶ ಗೌರಿ ಆಯಿತು, ಆ್ಯಂಡ್ ಇನ್ನು ಸ್ವಲ್ಪ ದಿವಸ ಕಣ್ಮುಚ್ಚಿ ಕಣ್ಬಿಡೋಷ್ಟ್ರಲ್ಲಿ ದೀಪಾವಳಿ ಬಂದ್ಬಿಡುತ್ತೆ. ಆಮೇಲೆ ಕ್ರಿಸ್ಮಸ್, ನ್ಯೂ ಇಯರ್, ಹೀಗೆ ಹಂಗೆ ವರ್ಷ ಕೂಡ ಮುಗೀತಾ ಬರ್ತಾ ಇದೆ. ಅದು ಬಿಡಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಬಟ್ ಹಬ್ಬ ಅಂದಿದ ತಕ್ಷಣ ಹುಡುಗಿಗೆ ಏನು ಇಷ್ಟ ಆಗುತ್ತೆ? ಈ ಹಬ್ಬಕ್ಕೆ ಇದೇ ಥರ ಬಟ್ಟೆ ಹಾಕೋಬೇಕು, ಸ್ಯಾರಿ ಹಾಕೋಬೇಕು, ಲೆಹಂಗಾ ಹಾಕೋಬೇಕು, ಆ್ಯಂಡ್ ಆ ಡ್ರೆಸ್ಗೆ ಇದೇ ಥರ ಜ್ಯುವೆಲ್ರಿ ಮ್ಯಾಚ್ ಮಾಡಬೇಕು, ಇದೇ ಥರ ಲಿಪ್ಸ್ಟಿಕ್ ಹಾಕೊಬೇಕು, ಎಲ್ಲ ಆಮೇಲೆ ಬಳೆ ಎಲ್ಲ ಸೆಟ್ ಮಾಡಿ ಇಟ್ಕೊಳ್ಳೋದು. ಆ ಥರ ಹುಡುಗಿರ್ಗೆ ಅಲ್ವಾ ಇದು ಒಂದು ಇರುತ್ತೆ. ಆಲ್ಮೋಸ್ಟ್ ಒಂದು ತಿಂಗ್ಳಾನ್ಗಟ್ಲೆಯಿಂದ ಮ್ಯಾಚಿಂಗ್ ಎಲ್ಲ ತೆಗ್ದಿಡೋದು, ಅವತ್ತಿನ ದಿನ ಹಿಂಗೆ ರೆಡಿ ಆಗಬೇಕು ಅಂತೆಲ್ಲ ಸಖತ್ ಆಸೆ ಇಟ್ಕೊಂಡಿರ್ತೀವಿ. ಆ್ಯಂಡ್ ಚೆನ್ನಾಗಿ ರೆಡಿಯಾಗಿ ಹುಡುಗಿರಿಗೆ ಫೋಟೋಸ್ ತೊಗೊಳ್ಳೋದು, ರೀಲ್ಸ್ ಮಾಡ್ಕೊಳ್ಳೋದು ಅಂದ್ರೇ ಒಂದು ಖುಷಿ ಇರುತ್ತೆ. ಇದ್ರ ಕಡೆ ಎಲ್ಲ ಜಾಸ್ತಿ ಗಮನ ಕೊಟ್ಟಿರ್ತೀವಿ, ಬಟ್ ಸ್ಕಿನ್ ಬಗ್ಗೆ ಯೋಚನೆ ಮಾಡಿರಲ್ಲ. ಎಲ್ಲ ಏನು ವರಮಹಾಲಕ್ಷ್ಮಿಲಿ ಚೆನ್ನಾಗಿ ಸ್ವೀಟ್ಗಳು ಎಲ್ಲ ತಿಂಡಿ ಸಾಮಾನೆಲ್ಲ ಮಾಡಿರ್ತಾರೆ, ಎಲ್ಲ ಆಯ್ಲಿ ಫುಡ್ಡು ಸ್ವೀಟು ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟಿರ್ತಾರೆ. ಆ ರಿಸಲ್ಟು ನಿಮಗೆ ಗಣೇಶ ಗೌರಿ ಹಬ್ಬದಲ್ಲಿ ಸಿಕ್ಕಿರುತ್ತೆ. ಮುಖದಲ್ಲೆಲ್ಲ ಪಿಂಪಲ್ ಆಗಿರುತ್ತೆ, ಇಲ್ಲ ಸ್ವಲ್ಪ ಫ್ಯಾಟ್ ಆಗಿರ್ತಾರೆ, ಇಲ್ಲ ಎಲ್ಲ ಒಂಥರ ಡಾರ್ಕ್ ಸ್ಪಾಟ್ಸ್ ಎಲ್ಲ ಆಗಿಬಿಟ್ಟಿರುತ್ತೆ. ಸೊ ಏನಕ್ಕೆ ಆಮೇಲೆ ಒಬ್ರೊಬ್ರಿಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರುತ್ತೆ, ಅಂದರೆ ಅವ್ರಿಗೆ ಡೈರಿ ಪ್ರಾಡಕ್ಟ್ಸ್ ತೊಗೊಂಡ್ರೆ ಅವ್ರಿಗೆ ಪಿಂಪಲ್ಸ್ ಬರೋದು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಅವ್ರಿಗೆ ಸೈಡ್ ಎಫೆಕ್ಟ್ ಆಗ್ತಾ ಇರುತ್ತೆ. ಯಾಕಂದರೆ ಅವ್ರಿಗೆ ಮಿಲ್ಕ್ ಡೈರಿ ಪ್ರಾಡಕ್ಟ್ಸ್ ಏನಿರುತ್ತೆ ಅದು ತೊಗೋಬಾರ್ದು. ಅದು ಗೊತ್ತಿರಲ್ಲ, ತಗೋತಾ ಇರ್ತಾರೆ, ಅನ್ಕೋತಾರೆ ನಾನು ಎಷ್ಟೇ ಕ್ರೀಮ್ ಹಾಕ್ತೀನಿ, ಎಷ್ಟೇ ಏನೇ ಮಾಡ್ತೀನಿ, ಮತ್ತೆ ಮತ್ತೆ ನನಗೆ ಪಿಂಪಲ್ಸ್ ಬರ್ತಾ ಇರುತ್ತೆ ಅಂತ. ಒಬ್ರೊಬ್ರಿಗೂ ಒಂದೊಂದು ಥರ ಇರ್ತಾ ಆಯಿತಾ. ನನಗೇನಂದರೆ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಒಂದು ಪಿಂಪಲ್ಸ್ ಬಂದುಬಿಡುತ್ತೆ. ಆ ಥರ ಒಬ್ರೊಬ್ರು ಬಾಡಿ ಒಂದೊಂದು ಥರ, ಆ್ಯಂಡ್ ಒಬ್ರೊಬ್ರಿಗೆ ಸ್ವೀಟ್ಸ್ ತಿಂದರೆ ಆಗಲ್ಲ. ಸೊ ಹಿಂಗೆ ನಾವು ಇದನ್ನೆಲ್ಲ ಹೇಗೆ ನೋಡ್ಕೊಳ್ಳೋದು ಸ್ವಾತಿ, ಇದ್ರ ಬಗ್ಗೆನೂ ನಾವು ಸ್ವಲ್ಪ ಗಮನ ಇಟ್ಕೋಬೋದು. ನೀವು ಹೇಳಿದ ಸರಿ, ಈ ಸತಿ ಗಣೇಶ ಗೌರಿ ಹಿಂಗಾಗೋಯ್ತು, ನೆಕ್ಸ್ಟ್ ದೀಪಾವಳಿ ಅಷ್ಟರಲ್ಲಾದ್ರು ನನ್ನ ಸ್ಕಿನ್ ಚೆನ್ನಾಗಿ ಮಾಡ್ಕೊಬೇಕು, ಇದಕ್ಕೆ ಏನು ಮಾಡೋದು ಅಂತ ಕೇಳೋದಂದರೆ ನಾನೇನಂತೀನಿ, ಇದ್ರ ಬಗ್ಗೆ ನಾನು ಹೇಳೋದಕ್ಕಿಂತ ನಿಮಗೆ ನಿಮ್ಮ ಡಾಕ್ಟರ್ ಹೇಳಬೇಕು. ನಿಮ್ಮ ಸ್ಕಿನ್ ಫೋಟೋಸ್ನ ತೆಗ್ದು ಕಳಿಸಿ, CureSkin products ನಾನು ನಿಮಗೆ ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ನಿಮಗೆ ಗೊತ್ತಿರ್ಬೋದು. ಆ್ಯಂಡ್ ನನ್ನ ಸ್ಕಿನ್ ಹೇಗಿತ್ತು, ಇವಾಗ ಹೇಗಾಗಿದೆ ಅಂತ ಒಂದು ಚಿಕ್ಕ ಬಿಫೋರ್ ಆ್ಯಂಡ್ ಆಫ್ಟರ್ ತೋರಿಸ್ತೀನಿ. ನಿಮಗೆ ತೋರಿಸೋದೇನು ಬೇಡ, ನನ್ನ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಮಾರ್ಕ್ ಇತ್ತು ಆ್ಯಂಡ್ ಈಗ ಹೇಗೆ ಕಮ್ಮಿ ಆಗ್ತಾ ಬಂದಿದೆ ಗ್ರ್ಯಾಜುವಲಿ, ಆ್ಯಂಡ್ ನಾನು ಹೇಗೆ ಅದೇ ಕನ್ಸಿಸ್ಟೆನ್ಸಿಯಾಗಿ ಯೂಸ್ ಮಾಡ್ತಾ ಬಂದಿದ್ದೀನಿ ಅಂತ. ಸೊ ನಾನು ನಿಮಗೆ ಹೇಳೋದು ಅಷ್ಟೇ, ನೀವು ಮನೇಲೇ ಕೂತ್ಕೊಳ್ಳಿ, ಎಲ್ಲೂ ನೀವು ಎದ್ದು ಹೋಗಬೇಕಪ್ಪ ಅಪಾಯಿಂಟ್ಮೆಂಟ್ ತೊಗೊಂಡು ಇಡೀ ದಿನ ಆಚೆ ಹೋಗಬೇಕು, ಟ್ರಾಫಿಕಲ್ಲಿ 1 ಅವರು ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಬೇಕು, ಮತ್ತು ಅವ್ರು ಕೊಡೋ ಮೆಡಿಸನ್ಸ್ನ ತೊಗೊಂಬರ್ಬೇಕು, ಯಾವ ಕ್ರೀಮ್ ಕೊಟ್ಟಿರ್ತಾರೆ ಏನು, ವಾಪಸ್ ಬರೋಕ್ಕೆ 1 ಅವರು, ಆ್ಯಂಡ್ ಕೆಲಸ ಇರುತ್ತೆ, ಮಗು ಇರುತ್ತೆ, ಇದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಅದ್ರ ಬದಲು ನೀವು ಮನೇಲೇ ಕೂತ್ಕೊಂಡು ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ನೋಡಿ, ಆವಾಗ ಫೋನ್ ತೊಗೊಂಡು ಒಂದಷ್ಟು ಕ್ವೆಶನ್ಸ್ನ ಕೇಳ್ತಾರೆ. ಇವಾಗ ಬ್ರೆಸ್ಟ್ ಫೀಡಿಂಗಾ, ಪ್ರೆಗ್ನೆಂಟಾ, ಇಲ್ಲ ನೀವು ಮುಂಚೆ ಯಾವ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಇಲ್ಲ ಕ್ರೀಮ್ಸ್ ಅಪ್ಲೈ ಮಾಡ್ತಾಯಿದ್ರಿ, ಒಬ್ರೊಬ್ರಿಗೆ ಫೀಮೇಲ್ಸ್ಗೆ ಥೈರಾಯ್ಡ್ ಇರುತ್ತೆ, ಅದಿದೆಯಾ, ಒಂದಷ್ಟು ಕ್ವೆಶನ್ಸ್ ಕೇಳ್ತಾರೆ, ಅದಕ್ಕೆ ಆನ್ಸರ್ ಮಾಡಿ. ಆ್ಯಂಡ್ ಅವರು ನಿಮ್ಮ ಫೇಸ್ ಫೋಟೋನ ಕೇಳ್ತಾರೆ, ಸ್ಟ್ರೈಟಾಗಿ ಸೈಡಲ್ಲಿ ಎಲ್ಲ. ಸೊ ಅದನ್ನು ತೆಗ್ದು ಕಳಿಸಿ. ಆಮೇಲೆ ನಿಮ್ಮದು ಸ್ಕಿನ್ ಟೈಪ್ ಯಾವುದು ಆ್ಯಂಡ್ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಕ್ಲೀನಾಗಿ ಗೊತ್ತಾಗುತ್ತೆ. ಅದಕ್ಕೆ ನಿಮಗೆ ಕಸ್ಟಮೈಸ್ಡ್ ಮಾಡಿ ಪ್ರಾಡಕ್ಟ್ಸ್ಗಳನ್ನ ಕೊಡ್ತಾರೆ. ಆ್ಯಂಡ್ ನನಗೆ ಒಂದು ಕಿಟ್ ಕೊಟ್ಟಿರ್ತಾರೆ. ಆ್ಯಂಡ್ ನಿಮಗೆ ಯಾವುದು ಪ್ರಾಬ್ಲಮ್ ಇರುತ್ತೆ ನೋಡಿ, ಅದ್ರ ಮೇಲೆ ನಿಮಗೆ ಒಂದು ಕಸ್ಟಮೈಸ್ಡ್ ಆಗಿ ಒಂದು ಕಿಟ್ನ ಕೊಡ್ತಾರೆ. ಆ್ಯಂಡ್ ನನಗೆ ಕೊಡೋ ಕಿಟ್ಟು ನಿಮಗೆ ಕೊಡೋ ಕಿಟ್ಟು ತುಂಬಾ ಡಿಫ್ರೆಂಟ್ ಇರುತ್ತೆ. ಸೊ ನನ್ನ ಡಾಕ್ಟರ್ ಚಾರು ಅಂತ ಅವ್ರು ತುಂಬ ಚೆನ್ನಾಗಿ ನನಗೆ ಟ್ರೀಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಬರೀ ನನ್ನ ಫೇಸ್ ಬಗ್ಗೆ ಅಲ್ಲ, ನನ್ನ ಡಯಟ್ ಬಗ್ಗೆ ಆಗಿರ್ಬೋದು. ಇವಾಗ ನಾನು ಹೇಳ್ದೆ, ಸ್ವೀಟ್ಸ್ ಎಲ್ಲ ತುಂಬ ಆಸೆ ಇರುತ್ತೆ, ಹಬ್ಬದಲ್ಲೆಲ್ಲ ಥರ ಚಕ್ಲಿ, ಕೋಡ್ಬಳೆ, ಒಬ್ಬಟ್ಟು, ಕರ್ಜಿಕಾಯಿ ಎಲ್ಲ ಮಾಡಿರ್ತೀವಿ. ಅಯ್ಯೋ ಅದನ್ನೇನು ಮಾಡೋದು, ತಿಂದು ತಿಂದು ಚೆನ್ನಾಗಿ ವೆಯ್ಟ್ ಗೇನ್ ಆಗಿರ್ತೀವಿ. ಆ್ಯಂಡ್ ಈಗ ಸ್ವಲ್ಪ ದಿವಸದ ಮುಂಚೆ ನಂಗೆ ಸ್ವಲ್ಪ ಸುಮ್ಮನೆ ಪೊಕ್ಕೆ ಇಟ್ಕೊಳ್ಳೋದು, ಕೈ ನೋವು ಬರೋದು, ಕಾಲು ನೋವು ಬರೋದೆಲ್ಲ ಆಗ್ತಾಯಿತ್ತು. ಆ್ಯಂಡ್ ಅದ್ರ ಬಗ್ಗೆ ಏನೇ ನನ್ನ ಡೌಟ್ಸ್ ಇದ್ದರೂ ನಾನು ಇಲ್ಲೇ ಕೇಳೋದು, ಚಾಟ್ ಮಾಡಿ ಕೇಳ್ಬೋದು. 24x7 ನೀವು ಯಾವಾಗ ನಿಮ್ಗೆ ಏನೇ ಡೌಟ್ ಇದ್ದರೂ ಚಾಟ್ ಮಾಡಿ ಕೇಳ್ಬೋದು, ಅದು ಕೂಡ free. And monthly monthly follow up ಇರುತ್ತೆ. ಇವಾಗ ನಾನು ಹೋದ ತಿಂಗಳು ಪ್ರಾಡಕ್ಟ್ ತೊಗೊಂಡಿದ್ದೀನಿ, ಈ ತಿಂಗಳು ಹಚ್ಚಿದ ಮೇಲೆ ನನಗೆ ಹೇಗೆ ರಿಸಲ್ಟ್ ಇದೆ ಏನು ಅನ್ನೋದ್ರ ಬಗ್ಗೆ ಫಾಲೋ ಅಪ್ ಇರುತ್ತೆ. ಸೊ ಇದೆಲ್ಲ ನಿಮಗೆ ಫ್ರೀ ಸಿಗುತ್ತೆ, ಅದು ಕ್ಯೂರ್ ಸ್ಕಿನ್ನಲ್ಲಿ ಮಾತ್ರ. ಆ್ಯಂಡ್ ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಮೊದಲೇ ಕಿಟ್ ತುಂಬಾ ಡಿಸ್ಕೌಂಟಲ್ಲಿ ಸಿಗುತ್ತೆ, ಅದ್ರ ಮೇಲೂ ಕೂಡ ನಿಮಗೆ ಎಷ್ಟು ಡಿಸ್ಕೌಂಟಲ್ಲಿ ಸಿಗುತ್ತೆ. ಡಾಕ್ಟರ್ ಕನ್ಸಲ್ಟೇಷನ್, ಆಮೇಲೆ ನಿಮ್ಮ ಫೋಟೋ ಫೇಸ್ ಅನಾಲಿಸಿಸ್ ಏನಿರುತ್ತೆ ಅದು, ಆಮೇಲೆ ಚಾಟ್ ಆಗಿರ್ಬೋದು, ಆಮೇಲೆ ಫಾಲೋ ಅಪ್ ಆಗಿರ್ಬೋದು, ಇದೆಲ್ಲ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಆ್ಯಂಡ್ ಅದ್ರ ಜೊತೆಯಲ್ಲಿ ಪ್ರಾಡಕ್ಟ್ಸು ಅಷ್ಟೇ 2ರಿಂದ 3 ತಿಂಗಳವರೆಗೂ ನಿಮಗೆ ಆರಾಮಾಗಿ ಬರುತ್ತೆ. 2 ತಿಂಗಳಂತೂ ಪಕ್ಕಾ ಬರುತ್ತೆ ನೀವು ರೆಗ್ಯುಲರಾಗಿ ಯೂಸ್ ಮಾಡಿದ್ರು. ಆ್ಯಂಡ್ 2 ದಿನ ಯೂಸ್ ಮಾಡಿ ಸುಮ್ಮನೆ ಆಗಿಬಿಡಿ, ರೆಗ್ಯುಲರಾಗಿ ಕನ್ಸಿಸ್ಟೆನ್ಸಿಯಾಗಿ ಯೂಸ್ ಮಾಡಿ ನೋಡಿ, ಒಂದು ಒಳ್ಳೆಯ ರಿಸಲ್ಟ್ ಅಂತೂ ಸಿಗುತ್ತೆ. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನಾನು ಎಷ್ಟೋ ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹೇಳಿದ್ದೀನಿ, ಒಂದ್ಸತಿ ತೊಗೊಂಡು ಟ್ರೈ ಮಾಡಿ. ನಾನು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಂದಷ್ಟು ಜನಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕ್ಲಿಕ್ ಮಾಡೋಕ್ಕೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಅಂಥವ್ರಿಗೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಸೊ ಅಲ್ಲಿ ಕೂಡ ನೀವು ಕ್ಲಿಕ್ ಮಾಡಿ CureSkin ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಾನು ಕೂಡ ಕೂಪನ್ ಕೋಡ್ನ ಯೂಸ್ ಮಾಡಿ ತರಿಸ್ಕೊಂಡು ಕ್ಲೀನಾಗಿ ಯೂಸ್ ಮಾಡಿ ನೋಡಿ. ದೀಪಾವಳಿ ಅಷ್ಟಕ್ಕೆ ನೀವು ಕೂಡ ಮಿಂಚ್ತಾ ಇರ್ತೀರ, ಸಖತ್ತಾಗಿರುತ್ತೆ. ಸೊ ಇದು ನಾನು ಹೇಳಬೇಕಿತ್ತು. ತುಂಬ ಜನ ಇರುತ್ತೆ ಇಶ್ಯೂ. ಇವಾಗ ನನಗೆ ಮಂತ್ಲಿ ಮಂತ್ಲಿ ಒಂದು ಪಿಂಪಲ್ ಬರುತ್ತೆ, ಅದಾಗಿ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಅದು ಕೂಡ ಹೋಗ್ಬಿಡುತ್ತೆ, ಆ ಮಾರ್ಕು ಇಲ್ಲದೆ ಇರೋಂಗೆ. ಯಾಕೆ ಅಂದರೆ ನಾನು ಅದಕ್ಕೆ ಚೆನ್ನಾಗಿರೋ ಕ್ರೀಮ್ ಆಗಿರ್ಬೋದು ಆ್ಯಂಡ್ ಒಂದು ರೊಟೀನ್ನ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಆ್ಯಂಡ್ ನಿಮಗೆ ಏನಾಗುತ್ತೆ ಏನಾಗಲ್ಲ ಅನ್ನೆಲ್ಲ ನೀವು ಡಾಕ್ಟ್ರ್ ಹತ್ರ ಕೇಳಿ ತಿಳ್ಕೊಬೋದು. ಆ್ಯಂಡ್ ನೀವು ಒಂದು ಟ್ರ್ಯಾಕ್ ಮಾಡಬೇಕು, ನಾನು ಯಾವ ಫುಡ್ ತಿಂದಾಗ ನನಗೆ ಈ ಥರ ಆಗುತ್ತೆ ಅನ್ನೋದೆಲ್ಲ ನೋಡಿಕೊಂಡ್ರೆ ನಿಮ್ಮ ಸ್ಕಿನ್ ಕೂಡ ಹಬ್ಬಕ್ಕೆ ಯಾವಾಗಲೂ ರೆಡಿ ಆಗಿರುತ್ತೆ. ವರ್ಷ ಪೂರ್ತಿ ನಿಮ್ಮ ಸ್ಕಿನ್ ತುಂಬ ಪಳ ಪಳ ಅಂತ ಇರುತ್ತೆ, ಫುಲ್ ಗ್ಲೋಯಿಂಗ್ ಆಗಿರುತ್ತೆ. ಸೊ ಇದನ್ನು ಫಾಲೋ ಮಾಡಿ. ಆ್ಯಂಡ್ ಅಷ್ಟೇ ಹೇಳ್ತಾ ಬನ್ನಿ, ಗೌರಿ ಹಬ್ಬದ ದಿನ ಏನಾಯಿತು ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ಪ್ಲೀಸ್ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like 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 ಮಾಡೋದನ್ನ ಮರಿಬೇಡಿ, ಆಯಿತಾ? ಸೊ ಬನ್ನಿ ನೋಡೋಣ. ಮುಂದೆ ತಿರ್ಗೋ, ನಗದ್ ಹೆಂಗೆ ತೋರ್ಸು.
ತಿಕ್ಕ ತೋರ್ಸು. ನಗದ್ ಹೆಂಗಪ್ಪ ವೀರ?
ಓಕೆ ಮಾಡು, ಓಕೆ ಓಕೆ. ಲವ್ ಲವ್ ಮಾಡು, ಹೆಂಗ್ ಮಾಡೋದು? ಆಯ್ತು, ಇಲ್ಲಿ ತೋರ್ಸು ಅಪ್ಪಂಗೆ ಲವ್ ಲವ್ ಹೆಂಗ್ ಮಾಡೋದು. ಅಲ್ಲಿ ಪಾಪ ಬರುತ್ತೆ. ಲವ್ ಲವ್ ಮಾಡಿ ಹೆಂಗ್ ಮಾಡೋದು? Love love. ಏ ಬಾ ಬೇಬಿ, ಹೋಗೋಣ ನಾವು. ಗೊಗ್ಗ ಇದೆಯಲ್ಲ ಬೀರಲ್ಲಿ, ಬರ್ಲಿ. ಮತ್ತೆ ಸ್ಮೈಲ್ ಮಾಡು, ನಗದ್ ಹೆಂಗ್ ತೋರ್ಸು, ನಗದ್ ಹೆಂಗ್ ತೋರ್ಸು, ತೋರ್ಸು. ಅವ್ನ ಚಪ್ಪಲಿ ನೋಡಿ, ಚಿಕ್ಕ ಸ್ವಲ್ಪ ಅನ್ಸುತ್ತೆ ಬೇಬಿ.
ಕರೆಕ್ಟ್ ಆಗಿದ್ದಾವ, ಹಿಂದೆ ಜಾಗ ಇದೆ.
ದೊಡ್ಡ ಮನುಷ್ಯ. ಚೇರ್ ಮೇಲೆ ಕೂತ್ಕೋ, ಚೇರ್ ಮೇಲೆ ಕೂಡ್ಸು ಬೇಬಿ. ಅದಿರ್ಲಿ ಕಿಟಕಿ, ಚೇರ್ ಮೇಲೆ ಕೂಡ್ಸು, ಬೆಳಕು ಬರುತ್ತೆ. ಕೂಚು ಚೇರ್ ಮೇಲೆ, ಇರು ಪಾಪ ಕೂಡ್ಸುತ್ತೆ. ಹಾಂ, ಅಲ್ಲೇ ಇರಿ. ಹಾಂ, ತೆಗಿ ಫೋಟೋ. ಆ ಪಪ್ಪಂಗೆ ಒಂದು ನಗದು ಹಿಂಗೆ ತೋರಿಸ್ಬಿಡಪ್ಪ, ನಗದು ಹಿಂಗೆ ತೋರಿಸ್ಬಿಡು. ಇಲ್ಲ ಬೀರಲ್ಲಿರೋ ಗೊಗ್ಗ ಕರಿತೀನಿ ನಾನು. ಇಲ್ಲಿ ನೋಡು, ಅಪ್ಪು ನೋಡು, ಅಪ್ಪು ನೋಡು, ಅಪ್ಪು ನೋಡು. ಅಪ್ಪ ಎಲ್ಲಿ? ಅಪ್ಪ ಹೆಂಗದ್ರದು? ಅಪ್ಪಂಗೆ ಒಂದು ಫ್ಲೈಂಗ್ ಕಿಸ್ ಕೊಡು ಮಗನೆ. ಫ್ಲೈಂಗ್ ಕಿಸ್ ಕೊಡ್ತೀಯ? ಈಗ ಬರಲ್ಲ ಗೊಗ್ಗ ಬಂದೆ, ಇಲ್ಲಿ ಬಂದೆ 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 ಗುಮ್ಮ.
ಆ್ಯಂಡ್ ಇವಾಗ ವೀರುನೆಲ್ಲ ರೆಡಿ ಮಾಡಿ ಅವನನ್ನು ತಿನ್ನಿಸಿ ಎಲ್ಲ ಆದಮೇಲೆ ನಾನು ಫ್ರೆಶ್ ಆಗಿಬಿಟ್ಟು ಈಗ ಸ್ವಲ್ಪ ಕರ್ಜಿಕಾಯಿ ಎಲ್ಲ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಹೇಳಿದ್ನಲ್ಲ, ಆಲ್ಮೋಸ್ಟ್ 5 ವರ್ಷ ಆಗಿಬಿಟ್ಟಿತ್ತು, ಮಾಡೇ ಇರಲಿಲ್ಲ. ಈ ಸತಿ ಮಾಡಬೇಕು ಅಂತ. ಆ್ಯಂಡ್ ಸುನಿ ಕೂಡ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನು ಈ ಸತಿ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡರ್ ಎಲ್ಲ ಹಾಕ್ಕೊಂಡು ಮಾಡ್ತೀನಿ. ಸುನಿಗೆ ಇಷ್ಟ ಆಗುತ್ತೆ ಯೂಶ್ವಲಿ. ಸೊ ಕಾಯೆಲ್ಲ ತುರ್ದು ಚೆನ್ನಾಗೆ ಮಾಡ್ಕೊತಾ ಇದ್ವಿ. ಈ ಸತಿ ಏನು ಮಾಡಿದೆ ಗೊತ್ತಾ, ನಾನು ಫುಲ್ ಜೋಶಲ್ಲಿ ಇದನ್ನ ಮಾಡಿಬಿಡ್ತೀನಿ, ಹಂಗೆ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಜಾಸ್ತಿ ಒಂದು ಅರ್ಧ ಕೆಜಿ ಅಷ್ಟು ಮಾಡಿಬಿಟ್ಟೆ. ಕ್ವಾಂಟಿಟಿ ಜಾಸ್ತಿ ಆಗೋಯ್ತು, ಗೊತ್ತಾಗಲಿಲ್ಲ.
ಅಳತೆ. ಯಾವಾಗಲೂ ನಾನಂದರೆ ಸ್ವಲ್ಪನೇ ಮಾಡ್ಕೊತಾ ಇದ್ದೆ. ಈ ಸತಿ ನಮ್ಮ ಅಮ್ಮನ ಮನೆಗೆ ಕೊಟ್ಟರಾಯ್ತು, ಪೌಡ್ರೆಲ್ಲ ಜಾಸ್ತಿ ಮಾಡ್ಕೊಂಬಿಟ್ಟು ಜಾಸ್ತಿ ಆಗೋಯ್ತು. ಒಂದು ಏನಾಯ್ತಂದರೆ, ನಾನು ಈ ಕಡೆ ತಿರುಗಿ ಈ ಕಡೆ ತಿರುಗೋಷ್ಟ್ರಾಗ ಸುನಿ ಒಂದು ಕೊಬ್ಬರಿ ಫುಲ್ಲೂ ತುರಿದ್ಬಿಟ್ಟಿದ್ರು. ಅಂದರೆ ಮಿಕ್ಸಿಗೆ ಹಾಕಿ ರುಬ್ಬಿಟ್ಟಿದ್ರು, ಪೌಡ್ರ್ ಥರ ಮಾಡಿಬಿಟ್ಟಿದ್ರು. ಸೊ ಇಷ್ಟೊಂದು ರುಬ್ಬಿಟ್ಟಿದ್ದಾರಲ್ಲ, ಅದ್ರ ತಕ್ಕನಂಗೆ ಹಿಟ್ಟು ಕಲಿಸ್ಬಿಡೋಣ ಅಂದ್ಬಿಟ್ಟು ಕಲಿಸ್ಬಿಟ್ಟೆ. ಆಮೇಲೆ ಅನ್ನಿಸ್ತು, ಎಷ್ಟೊತ್ತು ಮಾಡಿದ್ದೀನಿ ಗೊತ್ತಾ ನಾನು ಕರ್ಜಿಕಾಯಿನ. ಅದ್ರ ಜೊತೇಲಿ ಏನಂತಾರೆ, ಮೋಲ್ಡ್ ಇರುತ್ತಲ್ವ ಕರ್ಜಿಕಾಯಿ ಮಾಡೋದು, ಅದು ಬೇರೆ ಸರಿಗೆ ಇರಲಿಲ್ಲ ನಮ್ಮ ಮನೆಯದು. ಹೋಗಿ ಸಡನ್ನಾಗಿ ಅರ್ಜೆಂಟಲ್ಲಿ ತಂದಿದ್ದು, ನೋಡ್ಕೊಂಡು ಬರಲಿಲ್ಲ. ಸ್ವಲ್ಪ ಅದು ಡಿಫೆಕ್ಟ್ ಪೀಸ್ ಥರ ಇತ್ತು. ಅಂದರೆ ಹಾಕ್ತಾಯಿದ್ರೆ ಕರೆಕ್ಟಾಗೆ ಪ್ರೆಸ್ ಆಗ್ತಾಯಿರಲಿಲ್ಲ ಅದು. ಏನೋ ಮಾಡಿ ಕರ್ಜಿಕಾಯಿ ಮಾಡಿದೆ, ಒಂದು ಫುಲ್ ಸಾಹಸ ಥರನೇ ಆಗೋಯಿತು. ಬಟ್ ಚೆನ್ನಾಗಿತ್ತು, ಒಳಗಡೆ ಸ್ಟಫಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಹೇಗೆ ಮಾಡಿಕೊಂಡೆ ಏನು ಅಂತ ನಾನೇನು ಫುಲ್ ರೆಸಿಪಿ ಶೂಟ್ ಮಾಡಿಲ್ಲ, ಬಟ್ ಒಳಗಡೆ ಹಾಕೋ ಸ್ಟಫಿಂಗ್ದು ಒಂದಷ್ಟು ಗ್ಲಿಮ್ಸ್ ತೊಗೊಂಡಿದ್ದೀನಿ. ಹಿಟ್ಟು ಕಲಿಸುವಾಗ ಕ್ಲೀನಾಗಿ ಕವರೇ ಆಗಿಲ್ಲ. ಸೊ ನಿಮಗೆ ತೋರಿಸೋಣ ಅಂತ ಅಂದರೆ, ಒಂದು ಸ್ವಲ್ಪ ಚಿರೋಟಿ ರವೆ, ಮೈದಾ ಎಲ್ಲ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾರ್ಮಲ್ ನೀರಲ್ಲಿ ಹಾಕಿ ಕಲಿಸ್ಕೊಂಡಿರೋದು ಅಷ್ಟೇ. ಆ್ಯಂಡ್ ಇಲ್ಲಿ ಇವಾಗ ಸ್ಟಫಿಂಗ್ ಮಾಡೋದಕ್ಕೆ ಕೊಬ್ಬರಿನ ನಾನು ಮಿಕ್ಸಿಲೇ ಪೌಡರ್ ಥರ ಮಾಡ್ಕೊಂಡಿದ್ದೀನಿ. ನೀವು ತುರ್ಕೊತೀರಿ ಅಂದರೂ ಕೂಡ ತುರ್ಕೊಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅಷ್ಟು ಪೇಷನ್ಸ್ ಇರಲಿಲ್ಲ, ಸೊ ಅದಕ್ಕೆ ನಾನು ಬ್ಲೆಂಡರಲ್ಲಿ ಹಾಕಿ ಒಂದೆರಡು ರೌಂಡ್ ಹೊಡ್ಸ್ಕೊಂಡ್ರೆ ಅದು ಕೂಡ ಚೆನ್ನಾಗಾಗಿತ್ತು. ಆ್ಯಂಡ್ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ನಮ್ಮ ಮನೇಲಿ ಆಲ್ರೆಡಿ ಡ್ರೈ ಫ್ರೂಟ್ಸ್ ಪೌಡರ್ ಇತ್ತು, ವೀರುಗೆ ನಾನು ಮಾಡಿದ್ನಲ್ಲ, ಅದು ಇನ್ನೂ ಸ್ವಲ್ಪ ಉಳಿದಿತ್ತು. ಸೊ ಅದನ್ನು ಇದರಲ್ಲಿ ಆ್ಯಡ್ ಮಾಡಿಕೊಂಡೆ. ಇದ್ರ ಜೊತೇಲಿ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಆಲ್ಮಂಡ್ ಮತ್ತು ಏನು ಗೋಡಂಬಿ, ಪಿಸ್ತಾ ಇದನ್ನೆಲ್ಲ ರಫಾಗಿ ಒಂದು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಅದನ್ನು ಕೂಡ ಇದಕ್ಕೆ ಪೌಡರ್ ಮಾಡಿ ಹಾಕ್ದೆ. ಆ್ಯಂಡ್ ಗಸಗಸೆ ಹಾಕಿದ್ದೀನಿ. ಆ್ಯಂಡ್ ಮೇಲ್ಮೇಲೆ ಬಾಯಿ ಬಾಯಿಗೆ ಸಿಗಲಿ ಅಂತ ಒಂದು ಸ್ವಲ್ಪ ದ್ರಾಕ್ಷಿ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇಷ್ಟೇ. ಆ್ಯಂಡ್ ಸ್ವಲ್ಪ ಏಲಕ್ಕಿ ಕೂಡ ಪೌಡರ್ ಮಾಡಿ ಹಾಕಬೇಕು. ಆ್ಯಂಡ್ ಅದಾದಮೇಲೆ ಸಕ್ಕರೆ ಸ್ವಲ್ಪ ಮೈಲ್ಡಾಗಿ ಹಾಕಿದ್ದೀನಿ, ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ. ಆ್ಯಂಡ್ ನಮಗೆ ಜಾಸ್ತಿ ಸ್ವೀಟ್ ಸ್ವೀಟ್ ಇಷ್ಟ ಆಗಲ್ಲ, ಹಾಗಾಗಿ ಮೈಲ್ಡಾಗೆ ಶುಗರ್ನ ಆ್ಯಡ್ ಮಾಡ್ಕೊಂಡೆ. ಸ್ಟಫಿಂಗ್ ಮಾಡಿ ಇಟ್ಬಿಟ್ಟು ಇವಾಗ ನಾನು ಸರಿ ದೇವ್ರ ಮನೆಗೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದೆಲ್ಲ ಇಟ್ಟಿದ್ದೆ. ಆ್ಯಂಡ್ ಇವಾಗ ಹೂವು ಎಲ್ಲ ಹಾಕಿ ಅರೇಂಜ್ ಮಾಡಿಬಿಡೋಣ ಅಂದ್ಬಿಟ್ಟು ಹೂವು ಎಲ್ಲ ಹಾಕ್ತಾಯಿದ್ದೀನಿ. ಹಾರ ಸಿಕ್ಕಿತ್ತು, ನಮ್ಮಪ್ಪ ತಂದುಕೊಟ್ರು. ನನಗೆ ಹಾರ ಹಾಕಿದ್ರೆ ಏನೋ ಒಂಥರ ಸಖತ್ತು ಖುಷಿ. ವೆಂಕಟೇಶ್ವರಂಗೆ ಹಾರ ಹಾಕ್ಬಿಟ್ಟಿದ್ರೆ ಒಂದು 4-5 ದಿನ ಅಂತೂ ನನಗೆ ಸಖತ್ತು ಖುಷಿ ಆಗ್ತಾಯಿರುತ್ತೆ ನೋಡಿದಾಗೆಲ್ಲ. 400 ರುಪೀಸ್ ಏನೋ ಇತ್ತು. ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಹಾಕೋಕ್ಕೆ ಆಗಿರಲಿಲ್ಲ. ಸೊ ಈ ಸತಿ ಒಂದು 500 ರೂಪಾಯಿ ಆದರೂ ಪರವಾಗಿಲ್ಲಪ್ಪ, ಒಂದು ಹಾರ ಇಸ್ಕೊಂಬ ಅಂತ ಹೇಳಿದ್ದೆ. ಹಂಗೂ 400 ರುಪೀಸ್ಗೆ ಸಿಕ್ತಂತೆ. ಆ್ಯಂಡ್ ನಮ್ಮನೆ ಫೋಟೋ ಒಂಚೂರು ದೊಡ್ಡದಿದೆ, ಒಬ್ರೊಬ್ರು ಚಿಕ್ಕ ಹಾರ ಕೊಟ್ಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದರೆ, ನಮ್ಮದು ವೆಂಕಟೇಶ್ವರ ಲಕ್ಷ್ಮಿ ಎರಡೂ ಒಂದೇ ಫ್ರೇಮಲ್ಲಿ ಇರೋದಲ್ವ, ಸೊ ಲಕ್ಷ್ಮಿ ಮುಖ ಮುಚ್ಕೊಂಡ್ಬಿಡುತ್ತೆ ಆ ಥರ ಚಿಕ್ಕದು ಹಾರ ಹಾಕಿದ್ರೆ. ನಾನು ಯೂಶ್ವಲಿ ಎಲ್ಲೇ ಹೋದರೂ ಇಲ್ಲ 5ರಿಂದ 6 ದಿಂಡು ಹಾಕಿರಬೇಕು ಹಾರದಲ್ಲಿ, ಅಂಥ ಹಾರ ಮಾತ್ರ ತೊಗೊಳ್ಳೋದು.
ನಾಲ್ಕು ಎಲ್ಲ ಹಾಕಿದರೆ ಅದು ಹೇಳಿದ್ನಲ್ಲ ಚಿಕ್ಕದಾಗ್ಬಿಡುತ್ತೆ, ಅವಾಗ ಲಕ್ಷ್ಮೀದು ಮುಖಕ್ಕೆ ಅಡ್ಡ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ತಗೊತೀನಿ. ಅಪ್ಪಂಗೂ ಹೇಳಿ ಕಳಿಸಿದೆ, ಸ್ವಲ್ಪ ಉದ್ದದ್ದು ಚೂರು ದೊಡ್ಡದು ಹಾರ ತಗೊಂಬ ಅಂತ. ಆ್ಯಂಡ್ ತುಂಬ ದೊಡ್ಡದು ಹಾಕೋಕ್ಕಾಗಲ್ಲ, ಯಾಕಂದರೆ ಫೋಟೋ ವೆಯ್ಟ್ ತಡೆಯಲ್ಲ. ನಾವು ಸಪ್ರೇಟ್ ಯಾವುದು ಮೊಳೆ ಎಲ್ಲ ಹೊಡ್ಕೊಂಡಿಲ್ಲ ದೇವ್ರ ಮನೇಲಿ. ಸೊ ಹಾಗಾಗಿ ಫೋಟೋ ವೆಯ್ಟ್ ಕೂಡ ತಡಿಬೇಕಲ್ವ, ಹಾಗಾಗಿ ನಾನು ಯಾವಾಗ್ಲೂ ಈ ಮಲ್ಲಿಗೆ ಹಾರನೇ ತೊಗೊಳ್ಳೋದು, ಚೆನ್ನಾಗಿರುತ್ತೆ. ಆ್ಯಂಡ್ ಬೇಗನೂ ಆಯಿತು. ನನಗೆ ಯೂಶ್ವಲಿ ಪೂಜೆ ಮಾಡೋದೇನು ತುಂಬ ಲೇಟ್ ಅಂತ ಅನಿಸಲ್ಲ, ಕಷ್ಟ ಅಂತಲೂ ಅನಿಸಲ್ಲ. ಆರಾಮಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಡ್ಬಿಡ್ತೀನಿ, ಸ್ವಲ್ಪನೇ ಇರೋದು. ಆಮೇಲೆ ಹೂವನೂ ಹಾಕೋಕ್ಕಷ್ಟೇ, ನಾನು ಪೇಷನ್ಸಾಗಿ ಕೂತ್ಕೊಂಡು ಎಲ್ಲ ಕಟ್ ಮಾಡಿ ಆ ಹೂವು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಸಿಂಪಲ್ಲಾಗಿ ಮಾಡೋದಲ್ವ, ಸೊ ನನಗೇನು ಜಾಸ್ತಿ ಏನು ಕೆಲಸ ಅಂತ ಅನ್ಸೋದಿಲ್ಲ, ಆರಾಮಾಗಿ ಮಾಡ್ಕೊತೀನಿ. ಆ್ಯಂಡ್ ಆಂಟಿ ಕೂಡ ಬಂದು ಬೆಳಗ್ಗೆನೇ ಕಸ ಗುಡಿಸಿ ಒರೆಸಿ ಆ್ಯಂಡ್ ಎಲ್ಲ ಅವರು ಕೂಡ ಹೆಲ್ಪ್ ಮಾಡಿಕೊಟ್ಟಿರ್ತಾರೆ. ನನಗೆ ಮೇಯ್ನ್ ಏನಂದರೆ ವೀರು ಊಟ ತಿಂದ್ಬಿಟ್ಟು ಸ್ನಾನ ಮಾಡಿ ಅವ್ನು ಮಲ್ಕೊಂಬಿಟ್ರೆ ನಾನು ನನ್ನ ಪಾಡಿಗೆ ನನಗೆಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಅಡುಗೆ ಆಗಿರ್ಬೋದು, ದೇವ್ರ ಮನೆ, ನನ್ನ ಕೆಲಸ ಏನಿದೆ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಅವ್ನು ಏನು ಮಾಡ್ತಾನೆ ಅಂದರೆ ಒಂದೊಂದು ದಿನ ನನ್ನ ಮೇಲೆ ಬಿದ್ದು ಉಳ್ಳಾಡ್ತಾ ಇರ್ತಾನೆ, ಕೈಯೇ ಬಿಡಲ್ಲ ನನ್ನನ್ನು, ಫೋನ್ ಕೂಡ ಅಲ್ಲ, ಎಲ್ಲಿ ಹಿಂಗೆ ತಿರ್ಗಕ್ಕೂ ಬಿಡಲ್ಲ, ಅಷ್ಟು ಒಂದೊಂದು ಸತಿ ಮಾಡ್ತಾಯಿರ್ತಾನೆ. ಅಂಥ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ಯಾವುದೇ ಅಡುಗೆ ಮಾಡೋಕ್ಕೆಲ್ಲ. ಆ್ಯಂಡ್ ಸುನಿ ಕೂಡ ಹೆಲ್ಪ್ ಮಾಡ್ತಾಯಿದ್ರು, ಯಾಕಂದರೆ ಅವ್ನು ಎದ್ಮೇಲೆ ಮತ್ತೆ ಅವನ್ನೇ ನೋಡೋದಾಗುತ್ತೆ. ಆ್ಯಂಡ್ ಅವ್ನು ಮಲಗಿರುವಾಗ ಎಲ್ಲನೂ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಅವರು ಕೂಡ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಸೊ ನಾನು ಇವಾಗೆಲ್ಲ ಅಲಂಕಾರ ಮುಗಿಸ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹೇಗಾಯಿತು ಗೌರಿ ಗಣೇಶ ಆ್ಯಂಡ್ ನಿಮ್ಮ ಏರಿಯಾದಲ್ಲಿ ಕೂರಿಸಿದಾರ ಗಣೇಶನ ಅಂತ ಹೇಳಿ. ನಮ್ಮ ಮನೆ ಹತ್ರ ಒಂದು ಪುಟಾಣಿ ಗಣೇಶ ಕೂರಿಸಿದ್ರು, ಚೆನ್ನಾಗಿತ್ತು. ನಮ್ಮ ಮನೆಗಂತೂ ಈ ಸತಿ ಒಂದು 7-8 ಮಕ್ಕಳು ಸೈನ್ಯ ಬಂದಿತ್ತು ಗಣೇಶನ ಇದನ್ನು ಕಲೆಕ್ಷನ್ ಮಾಡೋದಕ್ಕೆ. ನಾವಿಲ್ಲಿ ಕೂಡಿಸ್ತೀವಿ, ನಾವಲ್ಲಿ ಕೂಡಿಸ್ತೀವಿ, ಕೊಡಿ ಕೊಡಿ ಅಂತ. ಬಟ್ ನೋಡಿದ್ರೆ ನಮ್ಮ ಏರಿಯಾದಲ್ಲಿ ಒಂದೇ ಒಂದು ಕೂಡಿಸಿದ್ದಾರೆ, ಅದು ಚಿಕ್ಕದು. ಇನ್ನು ಮಿಕ್ಕಿದವರೆಲ್ಲ ಎಲ್ಲಿಂದ ಬಂದಿದ್ರು ಅಂತಂದಿದ್ದು ನಂಗೆ ಗೊತ್ತಿರಲಿಲ್ಲ. ಬಟ್ ಬಂದವ್ರನ್ನೆಲ್ಲ ಬೇಜಾರು ಮಾಡಿ ಕಳಿಸ್ಬಾರ್ದಲ್ವ, ಸ್ವಲ್ಪ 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 ದುಡ್ಡು ಕೊಟ್ಬಿಟ್ಟು ಕಳ್ಸೋದು. ಆ್ಯಂಡ್ ಅದರಲ್ಲೂ ಬರೋರೆಲ್ಲ ಹೆಂಗೆ ಗೊತ್ತಾ, ಒಬ್ರೊಬ್ಬರೇ ಬರೋಲ್ಲ, 7-8 ಜನ ಒಟ್ಟಿಗೆ ಬಂದುಬಿಡ್ತಾರೆ. ಸೊ ಮಕ್ಳುಗಳು ಎಲ್ಲ ಇನ್ನೂ ಚಿಕ್ಕ ಚಿಕ್ಕ ಸ್ಕೂಲ್ಗೆ ಹೋಗೋರೇ ಬರೋದು. ಯಾವುದೋ ಒಂದು ಬುಕ್ಲೆಟ್ ಇಟ್ಕೊಂಡು ನಾವು ಗಣೇಶ ಕೂರಿಸ್ತೀವಿ, ಕಲೆಕ್ಷನ್ಗೆ ಬಂದಿದ್ದೀವಿ ಅಂತ ಬರ್ತಾರೆ. ಇದೆಲ್ಲ ನಿಜ ಚೆನ್ನಾಗಿರುತ್ತೆ, ನನಗೆ ಖುಷಿ ಆಯಿತು. ಆ್ಯಂಡ್ ಸುನಿ ಯಾವ ಏರಿಯಾ ಕೇಳು ಅಂತ ಅಂದರೆ ಇಲ್ಲೇ ಇರೋದಕ್ಕ, ಪಕ್ಕದ ರೋಡೆ ಅಕ್ಕ ಅಂತೆಲ್ಲ ಹೇಳಿ ಇಸ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಎಲ್ಲಿ ಎಷ್ಟು ಜನ ಕೂರಿಸಿದ್ದಾರೆ ನೋಡೋಣ ಅಂತ ಸುಮ್ಮನೆ ಒಂದು ರೌಂಡ್ ಹೋಗಿದ್ರೆ ಒಬ್ಬರೇ ಒಬ್ಬರು ಕೂರಿಸಿದ್ರು ಅಷ್ಟೇ. ಅದು ಪುಟಾಣಿ ಗಣೇಶ ಚೆನ್ನಾಗಿತ್ತು ಒಟ್ಟಿನಲ್ಲಿ. ನಾವು ನಮ್ಮ ಮನೇಲೆಲ್ಲ ಗಣೇಶ ಕೂರಿಸೋದು ಅದೆಲ್ಲ ಇಲ್ಲ.
ಸೊ ನಾರ್ಮಲ್ ಮನೇಲಿ ಪೂಜೆ. ನಮ್ಮ ಮನೇಲಿ ಅಂದರೆ ಪ್ರತಿ ವರ್ಷ ಗೌರಿ ಹಬ್ಬನ ತುಂಬ ಸಿಂಪಲ್. ಗಣೇಶ ಹಬ್ಬದ ದಿನ ನಾವು ಊತಕ್ಕೆ ಹಾಲು ಎರಿತೀವಿ. ಸೊ ಆ ಹಬ್ಬ ನಮಗೆ ಸ್ವಲ್ಪ ಸ್ಪೆಷಲ್ ಆ್ಯಂಡ್ ತುಂಬ ಕೆಲಸ ಅವಾಗ ಜಾಸ್ತಿ ಇರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಪ್ರತಿ ವರ್ಷ ಹೊಸ ಬಟ್ಟೆ ಹಾಕ್ಕೊಂಡು ಗಣೇಶ ಹಬ್ಬದ ದಿನ ಆ ಮೆಮೊರೀಸ್ ಎಲ್ಲ ಇನ್ನೂ ಹಾಗೇ ಇದೆ, ನನಗೆ ಮರೆಯೋಕ್ಕೆ ಆಗಲ್ಲ. ಸೊ ಈ ವರ್ಷ ಕೂಡ ತುಂಬಾ ಚೆನ್ನಾಗಿತ್ತು. ವೀರುನ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಗಣೇಶ ಹಬ್ಬ ಹೇಗಾಯಿತು ಏನೋ, ನಾವು ಹೇಗೆ ರೆಡಿ ಆಗಿದ್ವಿ ಆ್ಯಂಡ್ ಅದೆಲ್ಲ ಗ್ಲಿಮ್ಸ್ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಇದು ಗೌರಿ ಹಬ್ಬದ ವ್ಲಾಗು. ಅದು ಹೇಳಿದ್ನಲ್ಲ, ನಿಮ್ಮ ಹತ್ರ ಮಾತಾಡಿಕೊಂಡು ಕರ್ಜಿಕಾಯಿ ಎಲ್ಲ ಮಾಡಿ ಎಲ್ಲ ಆಯಿತು. ಆ್ಯಂಡ್ ಇವಾಗ ಸ್ವಲ್ಪ ಎಲ್ಲ ರೆಡಿ ಮಾಡಿ ಹೋಗಿದ್ವಿ. ಸೊ ಫಸ್ಟು ದೇವ್ರಿಗೆಲ್ಲ ಅಲಂಕಾರ ಮಾಡಿ ಬಂದುಬಿಟ್ರೆ ಒಂದು ಸ್ವಲ್ಪ ನನಗೂ ಕೂಡ ಓಕೆ ಅಂತ ಅನಿಸುತ್ತೆ. ಹಾಗಾಗಿ ಇವಾಗ ಸರಿ ಮಾಡ್ತೀನಿ, ಸುನಿಗೊಂಚೂರು ಕರಿಯೋಕ್ಕೆಲ್ಲ ಹೆಲ್ಪ್ ಮಾಡಿ ಸ್ಟಫ್ ಮಾಡೋಕ್ಕೆ ಏನಾರು ಅಂತ ಕರೆದಿದ್ದೆ ಮತ್ತೆ. ಸೊ ಅವರು ಕೂಡ ಬಂದರು. ಅವನು ಎದ್ದೇಳೋ ಅಷ್ಟಕ್ಕೆ ಅಟ್ಲೀಸ್ಟು ದೇವ್ರ ಗಿಡಕ್ಕೆ ಒಂದು 5, ಇನ್ನೊಂದು 5-10 ಎಕ್ಸ್ಟ್ರಾ ಮಾಡ್ಕೊಂಬಿಡೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಸ್ಟಾರ್ಟಿಂಗ್ ಒಂದು 2-3 ಅಂತೂ ಫ್ಲಾಪಲ್ಲಿ ಫ್ಲಾಪ್ ಆಗ್ತಾಯಿತ್ತು. ನಾನು ಸುನಿ ಅಂತಾಯಿದ್ರು, ಕೈ ನೋವು ಅಂತ್ಯಾ, ಇದೇನೇನೋ ಸ್ಟಾರ್ಟ್ ಮಾಡ್ತೀಯಾ, ಬೇಕಿತ್ತ ಇದು, ಅಂಗಡೀಲಿ ಸುಮ್ಮನೆ ತಂದು ಇಟ್ಬಿಡೋದೆ ವಾಸಿ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಇಲ್ಲ ಇಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೆ, ಮಾಡ್ತೀನಿ ಅಂದ್ಬಿಟ್ಟು ಮಾಡಿದೆ. ಆಮೇಲೆ ಫಸ್ಟು ಬೌಲಲ್ಲಿ ಕಟ್ ಮಾಡಿದೆ. ಆಮೇಲೆ ಸುನಿ ಅದು ಬೇಡ ಇನ್ನೊಂದು ಯಾವುದ್ರಲ್ಲೋ ಮಾಡು ಅಂದರು. ಅದು ನೋಡಿದೆ, ಅದು ನಂಗೆ ಯಾಕೋ ಸ್ಯಾಟಿಸ್ಫೈ ಆಗಿಲ್ಲ. ಆಮೇಲೆ ಚಿಕ್ಕ ಚಿಕ್ಕದಾಗಿ ನಾನೇ ಉಂಡೆ ಕಟ್ಕೊಂಡು ಮಾಡಿದೆ. ನಾನು ಹೇಳಿದ್ನಲ್ಲ, ತಂದಿದ್ದು ಚೆನ್ನಾಗಿರಲಿಲ್ಲ. ಅಂದರೆ ಅಚ್ಚುತಂತ ಏನಿರ್ತಾರೆ ಅದು ನಾನು ಸ್ಟೀಲ್ದೇ ತಂದಿದ್ದೆ, ಚೆನ್ನಾಗಿರಲಿಲ್ಲ. ಅಲ್ಲಿ ಒಂದು ಪ್ಲಾಸ್ಟಿಕ್ದು ಇತ್ತು, ಅದೇ ವಾಸಿ ಇತ್ತು ಅನ್ನಿಸ್ತಾ ಇತ್ತು. ಹಂಗೂ ಸುನಿ ಈಗ ಒಂದು 5-10 ಮಾಡು, ಆಮೇಲೆ ಬೇಕಾದ್ರೆ ಸಂಜೆ ಹಂಗೆ ಹೋಗಿ ಇನ್ನೊಂದು ಮೋಲ್ಡ್ ತೊಗೊಂಡು ಬಂದು ಮಾಡೋಣ ಅಂದ್ಕೊಂಡೆ. ಆಮೇಲೆ ಬೇಡ, ನಾವು ಅಪ್ಪನ ತರಕ್ಕೆ ಹೇಳ್ತೀನಿ. ನಾವು ಅಮ್ಮನ ಮನೇಲಿ ತುಂಬ ಹಳೇದು, ಆಲ್ಮೋಸ್ಟ್ ನಮ್ಮ ಅಜ್ಜಿ ಕಾಲದ್ದಿದೆ, ಅದು ತುಂಬ ಚೆನ್ನಾಗಿದೆ. ಅದು ಕೂಡ ಪರ್ಫೆಕ್ಟ್ ಕರ್ಜಿಕಾಯಿ ಬರುತ್ತೆ. ಸೊ ಅದನ್ನು ಇಸ್ಕೊತೀನಿ. ಈಗ ಸದ್ಯಕ್ಕೆ ಒಂದು 10 ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟು ಒಂದು 5 ಮಾಡಿಬಿಟ್ಟು ಅದನ್ನು ಎತ್ತಿ ದೇವ್ರ ಮನೆ ಹತ್ರ ಸೈಡಲ್ಲಿ ಇಟ್ಬಿಟ್ಟು ಈಗ ಮತ್ತೆ ಸುನಿ ಒಂದಷ್ಟು ಮಾಡ್ತಾಯಿದ್ದಾರೆ. ಟೇಸ್ಟ್ ಎಲ್ಲ ಚೆಕ್ ಮಾಡ್ತಾಯಿದ್ರು ಅವರು. ತುಂಬ ಚೆನ್ನಾಗಿ ಬಂದಿದೆ ಸ್ಟಫಿಂಗೆಲ್ಲ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಬಂದಿತ್ತು. ಮೇಲ್ಗಡೆದೇ ಸ್ವಲ್ಪ ಲಟ್ಟಿಸುವಾಗ ಪ್ರಾಬ್ಲಮ್ ಆಗ್ತಾಯಿತ್ತು. ಅಂದರೆ ತುಂಬ ತೀರಾ ತೆಳ್ಳಗೆ ಲಟ್ಟಿಸ್ಲೂಬಾರ್ದು, ತೀರಾ ಅಂದರೆ ತೀರಾ ದಪ್ಪಗೂ ಲಟ್ಟಿಸ್ಬಾರ್ದು. ಸೊ ಈ ಥರ ಆಯಿತು. ಒಟ್ಟಿನಲ್ಲಿ ಹೆಂಗೋ ಚೆನ್ನಾಗಿ ಬಂತು, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಆಲ್ಮೋಸ್ಟ್ ಚೆನ್ನಾಗಿ ಒಂದು ವಾರ ಅಷ್ಟು ಇಟ್ಕೊಂಡು ತಿನ್ನೋ ಅಷ್ಟು ಮಾಡಿಕೊಂಡೆ. ನೋಡ್ಬೋದು, ಏನೋ ಸರ್ಕಸ್ ಮಾಡಿ ಕರ್ಜಿಕಾಯಿನ ಮಾಡಿದ್ದೀನಿ. ನೀವೇನು ಸ್ಪೆಷಲ್ ಸ್ವೀಟ್ ಮಾಡಿದ್ರಿ ಅಂತ ನನಗೆ ಹೇಳಿ ಆಯಿತಾ, ನೋಡೋಣ. ಆ್ಯಂಡ್ ನಾನು ಅವಾಗೆಲ್ಲ ಮುಂಚೆ ಮಾಡ್ತಾಯಿದ್ದೆ, ಮೋಮೋಸ್ ಮಾಡೋದು, ಮೋದಕ ಮಾಡೋದು, ಇದೆಲ್ಲ ಅವಾಗ ಮಾಡ್ತಾಯಿದ್ದೆ ನಾನು. ಅದರಲ್ಲೂ ಜಾಸ್ತಿ ನಾನು ಈ ಥರ ಏನೇನೋ ಎಕ್ಸ್ಪೆರಿಮೆಂಟ್ ಎಲ್ಲ ಮನೇಲಿ ಮಾಡಿದಂದರೆ ಅದು ಕೊರೋನಾ ಟೈಮಲ್ಲೇ. ಆವಾಗ ಸುನಿ ಅನ್ನೋರು, ಈ ಡೈಲಿ ಏನಾದರೂ ಒಂದು ಹೊಸ ಹೊಸದು ಮಾಡಿ ಮಾಡಿ ಕೊಡ್ತಾಯಿದ್ಲು ನನ್ನ ಹೆಂಡ್ತಿ, ಇವಾಗ ಯಾವಾಗೋ ಒಂದಿನ ಮಾಡ್ತಾಳೆ ಅಂತ ಹೇಳ್ತಾಯಿದ್ರು. ಚೇಂಜ್ ಆಗಿಬಿಟ್ಟಿದೆ ಇವಾಗ ನನ್ನ ಕೆಲಸ ಶಿಫ್ಟ್ ಆಗಿಬಿಟ್ಟಿದೆ ಬೆಳಗ್ಗೆಯಿಂದ ಸಂಜೆವರೆಗೂ. ಇವಾಗ ವೀರನ್ನ ನೋಡ್ಕೋ, ಇಲ್ಲ ಬೇರೆ ಏನಾದ್ರು ಕೆಲಸ ಬರ್ತಾನೆ ಇರುತ್ತೆ. ಸೊ ಯಾವುದಾದ್ರೂ ಈ ಥರ ಅವ್ರಿಗೆ ಮಾಡಿಕೊಡೋದು ಸ್ವಲ್ಪ ಕಷ್ಟ ಕಮ್ಮಿನೇ. ಅವರೂ ಏನಾದರೂ ಕೇಳಿದ್ರೆ ಅಯ್ಯೋ ಅವಳು ಇಷ್ಟು ಕಷ್ಟಪಡ್ತಾಳೆ ಅಂದ್ಬಿಟ್ಟು ಏ ಅದು ಬೇಡ ಇದು ಬೇಡ ಅಂತ ಅಂದ್ಬಿಡ್ತಾರೆ. ನಾನು ಹಂಗೂ ಯಾವತ್ತಾದ್ರೂ ಕೂತ್ಕೊಂಡಾಗ ಅವ್ರಿಗೇನು ಇಷ್ಟ ಆಗುತ್ತೆ ಅದನ್ನು ಮಾಡಿ ಕೊಡ್ತೀನಿ. ಅವ್ರಿಗೆ ಜಾಸ್ತಿ ಇಷ್ಟ ಆಗುತ್ತಂದ್ರೇ ನಾನ್ ವೆಜ್ಜು. ಸೊ ಅದನ್ನೇ ಅವ್ರು ಏನು ಕೇಳ್ತಾರೆ ಅದನ್ನ ಮಾಡಿ ಅವ್ರಿಗೆ ಕೊಟ್ಬಿಡೋದಷ್ಟೇ. ಆ್ಯಂಡ್ ಹಿಟ್ಟು ಹೇಳಿದ್ನಲ್ಲ, ಸ್ವಲ್ಪ ಜಾಸ್ತಿ ಕಲಿಸ್ಬಿಟ್ಟಿದೆ. ಅದು ಇನ್ನೊಂದು ಏನು ಗೊತ್ತಾ, ಸ್ವಲ್ಪ ಹಿಟ್ಟೇ ಮಿಕ್ತು, ಒಳಗಡೆ ಸ್ಟಫಿಂಗೇ ಮಿಕ್ಕಲಿಲ್ಲ. ಸೊ ಆ ಥರ ಆಯಿತು ಕೊನೇಲಿ. ಒಂದು ಸ್ವಲ್ಪ ಹಿಟ್ಟು ಲಾಸ್ಟಲ್ಲಿ ಮಿಕ್ಬಿಡ್ತು, ಬಟ್ ಒಳಗಡೆ ಸ್ಟಫಿಂಗ್ ಮಿಕ್ಕಲಿಲ್ಲ. ನಾನು ಎಲ್ಲದಕ್ಕೂ ಜಾಸ್ತಿ ಜಾಸ್ತಿ ಸ್ಟಫಿಂಗ್ ಹಾಕಿ ಹಾಕಿ ಮಾಡ್ತಾಯಿದ್ದೆ. ಒಳಗಡೆ ಜಾಸ್ತಿ ಸ್ಟಫಿಂಗ್ ಸಿಕ್ಕಿದ್ರೆ ತಿನ್ನುವಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಮಾಡ್ಕೊತಾಯಿದ್ದೆ. ಸೊ ಫೈನಲಿ ಆಮೇಲೆ ಒಂದಷ್ಟು ನಾನೇ ಸುನಿ ಹೋದರು ಹೆಲ್ಪ್ ಮಾಡಿ, ಅವ್ರು ಒಂದು ಸ್ವಲ್ಪ ಹೊತ್ತು ಕರೆದ್ಬಿಟ್ಟು ಹೋದರು. ಆಮೇಲೆ ನಾನೇ ಕರ್ಕೊತೀನಿ ಅಂದ್ಬಿಟ್ಟು ಮತ್ತು ವೀರುಗೆ ತಿನ್ನಿಸ್ಬಿಟ್ಟು ಆಮೇಲೆ ಅವನ್ನ ನಾವು ಅಪ್ಪ ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದರು. ಸರಿ, ನಮ್ಮ ಅಪ್ಪ ಕೂಡ ಬಂದಿದ್ರಾ, ಆದರೆ ಆವಾಗ ಒಂದಷ್ಟು ಮಾಡಿಕೊಂಡೆ. ಹೀಗಿತ್ತು ನೋಡಿ ನಮ್ಮ ಮನೆಯ ಗೌರಿ ಹಬ್ಬ. ಇಷ್ಟೇ, ತುಂಬ ಸಿಂಪಲ್. ಅಡುಗೆ ಕೂಡ ಅಷ್ಟೇ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಸ್ಪೆಷಲ್ಲಾಗಿ ಕರ್ಜಿಕಾಯಿ ಮಾಡಿದೆ. ನಮ್ಮ ಹೆಲ್ಪ್ ಬರ್ತಾರಲ್ಲ ಆಂಟಿ, ಅವ್ರಿಗೆ, ನಮ್ಮಮ್ಮಂಗೆ ಎಲ್ಲರಿಗೂ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬಂದಿತ್ತು ಒಂದೊಂದು. ಅದೇ ಹೇಳ್ದನಲ್ಲ, ಮೋಲ್ಡ್ ಸರಿ ಇರಲಿಲ್ಲ, ಅದರಿಂದ ಕಿತ್ತೋಗೋ ಥರ ಇಲ್ಲ ತೆಳ್ಳಗೆ ಸರಿಯಾಗಿ ಕಟ್ಟೆ ಆಗ್ತಾಯಿರಲಿಲ್ಲ. ಆಮೇಲೆ ಆಮೇಲೆ ಒಂದೊಂದು ಬಂತು. ಇಷ್ಟೆಲ್ಲ ಮಾಡೋಷ್ಟಕ್ಕೆ ನನಗೆ ಕೈ ನೋವು ಕೂಡ ಬಂತು ಜಾಸ್ತಿ. ಹೆಂಗೋ ಫುಲ್ ಜೋಶಲ್ಲಿ ಮಾಡಿದೆ. ಆಮೇಲೆ ಆಮೇಲೆ ಫುಲ್ಲು ಒಂಥರ ಜುಮ್ ಅಂತಾಯ್ತು, ಒಂಥರ ಈ ಜೋಗಿಡ್ದಂಗೆ ಆಗ್ಬಿಡುತ್ತಲ್ಲ, ಅಂದರೆ ನಂಬಾದಂಗೆ ಆಗ್ತಾಯಿತ್ತು ಕೈ. ಸುನಿ ಅಂತ ಇದ್ರು, ನೀನು ಬೇಕಂತ ಇನ್ನೂ ಜಾಸ್ತಿ ಮಾಡ್ಕೊತೀಯ, ಈ ಹಬ್ಬ ಮುಗಿಯೋ ಅಷ್ಟೊತ್ತಿಗೆ ನೋಡ್ಕೊ, ಆಮೇಲೆ ಒಂದು ತಿಂಗಳಷ್ಟು ನಿನಗೆ ಕೈಗೆ ಸಿಮೆಂಟ್ ಹಾಕ್ತಾರೆ, ಅವಾಗ ಗೊತ್ತಾಗುತ್ತೆ ನಿನಗೆ ಅಂತ ಹಂಗೂ ರೇಗಿಸ್ತಾಯಿದ್ರು. ಏನೂ ಆಗಲ್ಲ, ನೀನು ನಾಶಪಾಯಿ ಹಾಕ್ಬೇಡ, ಸುಮ್ಮನೆ ಇರು ಅಂದ್ಬಿಟ್ಟು ನಾನು ಮಾಡ್ತೀನಿ, ಆರಾಮಾಗಿದ್ದೀನಿ ಅಂದ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಒಬ್ರೊಬ್ಬರು ಆಲ್ಮೋಸ್ಟ್ ಎಷ್ಟು ಅಡುಗೆ ಮಾಡ್ತಾರೆ, ನಂಗನ್ಸುತ್ತೆ ಯಪ್ಪ ಹೆಂಗೆ ಅಂತ. ನಂಗಾಗಲ್ಲ, ನನಗೆ ಈ ಥರ ಏನಾದರೂ ಐಟಮ್ಗಳೆಲ್ಲ ಮಾಡ್ತೀನಿ ಅಂದರೆ ನಾನು ಫ್ರೀಯಾಗಿರಬೇಕು. ನನಗೆ ಅದೊಂದೇ ಕೆಲಸ ಮಾಡಿ ಮುಗಿಸೋವರೆಗೂ ಆ ಸಮಾಧಾನನೇ ಇರಲ್ಲ. ಮಧ್ಯದಲ್ಲಿ ವೀರು ಕರೀತಾನೆ, ಅವನಿಗೆ ತಿನ್ನಿಸ್ಬೇಕು, ಇಲ್ಲ ಅವ್ನು ಮಲಗಿ ಎದ್ದೊಳ್ತಾನೆ, ಅವನು ಅಮ್ಮ ಅಮ್ಮ ಅಂತ ಅಡುಗೆ ಮನೆಗೆ ಬಂದ್ಬಿಡ್ತಾನೆ. ಮಕ್ಳು ಅಡುಗೆ ಮನೆಗೆ ಬಂದುಬಿಟ್ರೆ ಅವರು ನಿಂತ್ಕೊಂಡು ನಮ್ಮ ಕಾಲು ಹಿಡ್ಕೊಂಡು ಎಳಿಯೋದು ಅದೆಲ್ಲ ಮಾಡ್ತಾನೆ ಇರ್ತಾರೆ. ಅವಾಗೆಲ್ಲ ಕ್ಲೀನಾಗಿ ನೆಮ್ಮದಿಯಾಗೆ ಮಾಡೋಕ್ಕಾಗೋದಿಲ್ಲ. ಸೊ ನನಗೆ ಹೆಂಗಂದರೆ ನೆಮ್ಮದಿಯಾಗಿದ್ದರೆ ಬೇಕಾದ್ರೆ ನಾನು ಐದಿಲ್ಲ 10 ಥರ ಅಡುಗೆ ಮಾಡಿಬಿಡ್ತೀನಿ. ಬಟ್ ನನಗೇನಂದರೆ ನನ್ನ ಪಾಡಿಗೆ ನನ್ನ ಬಿಟ್ಬಿಡಬೇಕು. ಆ್ಯಂಡ್ ಯಾರಾದ್ರು ಒಬ್ಬರು ಹೆಲ್ಪಿಗೆ ಬೇಕು, ಅದರಲ್ಲೂ ಸುನಿನೇ ಬೇಕು ನನಗೆ ಹೆಲ್ಪ್ಗೆ. ಅವರು ಏನಾರು ಹೆಚ್ಕೊಡೋಕ್ಕೆ ಇಲ್ಲ ರುಬ್ಕೊಡೋಕ್ಕೆ ಎಲ್ಲ ಮಾಡ್ತಾಯಿದ್ರೆ ನಾನು ಬೇಕಾದ್ರೆ ಹೇಳಿದ್ನಲ್ಲ, ಐದಿಲ್ಲ ಅಂದರೆ 10 ಥರ ಅಡುಗೆ ಕೂಡ ಮಾಡ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಮಾಡೋಕ್ಕೆ ರೆಡಿ. ಬಟ್ ನನ್ನ ಜೊತೆಯಲ್ಲಿ ಸುನಿ ನಿಂತ್ಕೊಂಡು ನಂಗೆ ಹೆಲ್ಪ್ ಮಾಡಿ ಮಾತಾಡಿಕೊಂಡು ಮಾಡ್ತಾಯಿದ್ರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಸೊ ಫೈನಲಿ ಆಯಿತು. ಆ್ಯಂಡ್ ಎಲ್ಲರೂ ನಿಂತ್ಕೊಂಡು ಇವಾಗ ಪೂಜೆ ಕೂಡ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಆ್ಯಂಡ್ ನಮ್ಮ ಅಪ್ಪ ಕೂಡ ಬಂದರು, ಅವರು ಕೂಡ ಹೇಳ್ತಾಯಿದ್ರು. ಆಮೇಲೆ ಅವರು ಒಂದು ಅವ್ರದ್ದು ಮೋಲ್ಡ್ ತಂದುಕೊಟ್ರು, ಅದರಲ್ಲಿ ಚೆನ್ನಾಗಿ ಬರ್ತಾಯಿತ್ತು ಪರ್ಫೆಕ್ಟಾಗಿ. ಸೊ ಅದರಲ್ಲೆಲ್ಲ ಒಂದಷ್ಟು ಕರ್ಜಿಕಾಯಿ ಮಾಡಿ ಎತ್ತಿಟ್ಕೊಂಡೆ. ಸೊ ನೋಡ್ಬೋದು ಎಷ್ಟೊಂದಾಗಿತ್ತು, ನಾನು ಕೌಂಟೇ ಮಾಡಲಿಲ್ಲ ಎಷ್ಟಾಯಿತು ಏನು ಅಂತ, ನೆನಪಿಲ್ಲ. ಆಲ್ಮೋಸ್ಟ್ ಒಂದು 30-40 ಆಗಿರ್ಬೋದು ಕರ್ಜಿಕಾಯಿ, ಇನ್ನೂ ಜಾಸ್ತಿನೇ ಆಯಿತು ಅನಿಸುತ್ತೆ. ಸೊ ಆ್ಯಂಡ್ ಇವಾಗ ವೀರು ಕೂಡ ಡ್ರೆಸ್ ಚೇಂಜ್ ಎಲ್ಲ ಮಾಡಿದೆ ಅವನಿಗೆ. ಅವನು ಈ ನಡುವೆ ಜಾಸ್ತಿ ಫುಲ್ ಸ್ಲೀವ್ಸ್ ಯಾವುದು ಟೀ ಶರ್ಟು ಶರ್ಟು ಹಾಕಲ್ಲ, ಎಲ್ಲ ಮೇಲೆ ಎಳಿಬೇಕು ಕೈದು ಅಂತಾನೆ. ಆಮೇಲೆ ಟೈಟಾಗಿರೋ ಪ್ಯಾಂಟ್ ಯಾವುದು ಹಾಕ್ಬಾರ್ದು, ಈ ಥರ ಎಲ್ಲ ಒಂದು ಏನೇನೋ ಸ್ಟಾರ್ಟ್ ಆಗಿಬಿಟ್ಟಿದೆ. ನೋಡಬೇಕು ಮುಂದೆ ಏನೇನು ಮಾಡ್ತಾನೆ ಅಂತ. ಆ್ಯಂಡ್ ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಕೈ ನೋವು ಜಾಸ್ತಿ ಆಗಿತ್ತು. ಒಂದು ಬ್ಯಾಂಡ್ ಥರ ಕೊಟ್ಟಿದ್ದಾರೆ, ಅದನ್ನು ಒಂದು 2 to 3 days ಹೇಳಿದ್ನಲ್ಲ ಹಬ್ಬ ಮುಗಿಯೋವರೆಗೂ ಹಾಕ್ಕೊಳ್ಳೋಣ ಅಂತ. ಅದಾದಮೇಲೂ ಪೇಯ್ನ್ ಇದೇ ಥರ ಕಂಟಿನ್ಯೂ ಆದರೆ ಅದೇ ಒಂದು ಎಕ್ಸ್ರೇ ಮಾಡಿಸಿ ನೋಡೋಣ ಏನಾಗಿದೆ ಏನೋ ಅಂತ ಡಿಸೈಡ್ ಮಾಡಿದ್ದೀನಿ. ನೀವು ತುಂಬ ಜನ ಹೇಳ್ತಾಯಿದ್ರಿ ವಿಟಮಿನ್ ಏನಾದರೂ ಡೆಫಿಷಿಯನ್ಸಿ ಇದ್ದರೂ ಕೂಡ ಬರುತ್ತೆ ಸ್ವಾತಿ ಅಂತ. ನೋಡ್ಬೇಕು ಏನಾಗಿದೆ ಏನೋ ಅಂತ. I don't know, sudden pain ಇದೆಲ್ಲ ಹೇಗಾಯಿತು ಏನೋ ಅಂತ ಗೊತ್ತಿಲ್ಲ. ನೋಡೋಣ, ಚೆಕ್ ಮಾಡಿಸ್ತೀನಿ. ಒಂದು ಹಬ್ಬ ಮುಗೀಲಿ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇವಾಗ ನೋಡ್ಬೋದು ನಾವು ಪೂಜೆ ಕೂಡ ಮಾಡಿದ್ವಿ, ತುಂಬ ಚೆನ್ನಾಗಾಯಿತು. ಒಂಥರ ಏನೋ ಪಾಸಿಟಿವ್ ವೈಬ್ಸು. ಸೊ ಅದರಲ್ಲೂ ಈ ಪುಟಾಣಿ ವೀರು ಇದ್ದರೆ ಮನೇಲಿ ಒಂಥರ ಏನೋ ಖುಷಿ, ನಮ್ಮದೆಲ್ಲ ನೋವು ಕೂಡ ಮರೆಸ್ತಾನೆ. ಆ್ಯಂಡ್ ನಮ್ಮೆಲ್ಲರ ಪುಟ್ಟ ಪ್ರಪಂಚ ಅದು. ಸೊ ಚೆನ್ನಾಗಾಯಿತು, ನಿಮ್ಮ ಹಬ್ಬ ಕೂಡ ಚೆನ್ನಾಗಾಗಿದೆ ನಿಮ್ಮ ಮನೇಲೂ ಅಂತ ಅಂದ್ಕೊತೀನಿ. ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಎಂಡ್ವರೆಗೂ ವೀಡಿಯೋಸ್ ನೋಡಿದರೆ thank you so much, lots of love. ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಆ್ಯಂಡ್ ನನ್ನ ವೀಡಿಯೋಸ್ನ ಇಷ್ಟಪಡ್ತೀರಾ. ಆ್ಯಂಡ್ ತುಂಬ ಜನ ಅಂತೂ ನನ್ನ ಹತ್ರ ಮಾತಾಡಬೇಕು ಅಂತಲೇ ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ. ನಾವಪ್ಪ ಎಲ್ಲರೂ ಸಿಕ್ಕಿದ್ರೆ ಫೋನ್ ಮಾಡಿಕೊಡಿ ಅಂತ ಕೇಳೋದು ಎಲ್ಲ ಮಾಡ್ತೀರಾ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಯಾವಾಗ್ಲೂ ಎಷ್ಟೇ ಗ್ರ್ಯಾಟಿಟ್ಯೂಡ್ ತೋರಿಸಿದ್ರು ಕಮ್ಮಿ ಆ್ಯಂಡ್ ಯಾವಾಗಲೂ ಚಿರಋಣಿ. ಸೊ ನಿಜವಾಗ್ಲೂ ನನಗೆ ಹೇಗೆ ನೀವೆಲ್ಲ ಇಷ್ಟು ಜನ ಪ್ರೀತಿ ತೋರಿಸೋರು ಸಿಕ್ಕಿದ್ರಿ ಅನ್ನೋದು ನೆನ್ಸ್ಕೊಂಡ್ರೇ ಒಂಥರ ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ. So thank you so much. ಇದು ಒಂದು ವರ್ಡ್ ಹೇಳ್ಬೋದಷ್ಟೇ ನಾನು, ಬೇರೆ ಏನು ನಿಮಗೆ ಹೇಳೋಕ್ಕೆ ನನಗೆ ನಿಜವಾಗ್ಲೂ ಮಾತೇ ಬರೋದಿಲ್ಲ, ಒಂಥರ ಎಮೋಷ್ನಲ್ ಆಗಿಬಿಡ್ತೀನಿ. ವೀರು ಕೂಡ ಅಷ್ಟೇ, ವೀರು ಮೇಲೆ ಎಷ್ಟು ಪ್ರೀತಿ ತೋರಿಸ್ತೀರಾ, ಸುನಿ ಮೇಲೆ. ಸೊ ಈ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ನಿಮ್ಮೆಲ್ಲರನ್ನೂ ರಿಕ್ವೆಸ್ಟ್ ಮಾಡ್ಕೊತೀನಿ. ಆ್ಯಂಡ್ ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ, ಖುಷಿಯಾಗಿರಿ ಆ್ಯಂಡ್ ಪಾಸಿಟಿವ್ ಆಗಿರಿ ಅಷ್ಟೇ. ಇನ್ನು ಬೇರೆ ಏನು ಬೇಕು ಅಲ್ವಾ? ನೆಮ್ಮದಿ ನೆಮ್ಮದಿ ಹೊಂದಿದ್ರೆ ಸಾಕು ಅಷ್ಟೆ. ಸೊ ಅಷ್ಟು ಹೇಳ್ತಾ ಬರಲ್ಲ, ಬಾಯ್, ಲಾಟ್ಸ್ ಆಫ್ ಲವ್.